ಇನಿಷಿಯಲ್ ಸ್ಟೇಜಲ್ಲಿ ನಾವು ಕೊಡೋದಕ್ಕಿಂತ ಕೊಟ್ಟಿಗೆ ಗೊಬ್ಬರ ಅಥವಾ ಹಿಂಡಿ ಈ ಆರ್ಗ್ಯಾನಿಕ್ ಪ್ರಾಡಕ್ಟ್ ಮೇಲೆ ಗಿಡನ ಬೆಳೆಸ್ಕೊಂಡ್ರೆ ಹೆಲ್ತಿಯಾಗಿ ಬೆಳೀಲಿ ಅಂತ ಬಿಡಬೇಕು. ಅದು ಬಿಟ್ಟು ನಾವು ಬೇಗ ದೊಡ್ಡದು ಮಾಡ್ಬೇಕು ಅಂದ್ಬಿಟ್ಟು 8 ತಿಂಗಳು 9 ತಿಂಗಳಿಂದ ಪ್ಲ್ಯಾಂಟಿಂಗ್ ಮಾಡ್ತೀವಿ. ಗಿಡನ ಬೇಗ ಗ್ರೋತ್ ಮಾಡಬೇಕು, ಆಗ ಜಾಸ್ತಿ ತುಂಬ್ತೀವಿ. ಆವಾಗ ಜಾಸ್ತಿ ತುಂಬಿದ್ರೆ ಈಗ ಹೊಡೆತ ಕೊಡ್ತದೆ ಕ್ರಾಪ್ ಮೇಲೆ. ಈಗ ಕಾಯಿ ತೆಗೆದ್ಮೇಲೆ ಗಿಡ ಜಾಸ್ತಿ ಗ್ರೋತ್ ಆಗ್ತದೆ. ಗ್ರೋತ್ ಆಗಿ ನಾವೀಗ 30 kg above ಬರ್ತಾ ಇದೆಯಲ್ಲ, ಅದು 40-45 kg ಕೊಡಬೇಕಾದ್ರೆ ಗಿಡ ದೊಡ್ಡದಾಗಲೇಬೇಕು. ಹಾರ್ವೆಸ್ಟಿಂಗ್ ಟೈಮಲ್ಲಿ ನಾವು ಕಲರ್ ಬರ್ಸೋದು ಇಂಪಾರ್ಟೆಂಟು. ಕಲರ್ ಬರಬೇಕು, ಶೈನಿಂಗ್ ಬರಬೇಕು, ಸೈಜ್ ಬರಬೇಕು. ಅದು ಬರದೇ ಹೋದರೆ ನಾವು ದಾಳಿಂಬೆ ಬೆಳೆಯೋಕ್ಕೆ ಯೋಗ್ಯರಲ್ಲ. ಇಂಪಾರ್ಟೆಂಟ್ ಅದೇ, ಮಾರ್ಕೆಟಿಂಗ್ ಕೇಳೋದೇ ಇದೆ, ಸೈಜ್ ಬರಬೇಕು, ಕಲರ್ ಬರಬೇಕು. ಕಾಯಿ ನಾವು ಈಲ್ಡ್ ತೊಗೊಂಡ್ರೆ ನಮ್ಗೆ ಲಾಭ. ಹೆವಿ ಕಾಯಿ ಬಿಟ್ಕೊಂಡ್ರೆ ಅದು ಸೈಜ್ ಬರಲ್ಲ, ಕಲರು ಬರಲ್ಲ, ಒಂದು ಸರಿ ಕಲರ್ ಆಗೋದು ಇಲ್ಲ. ಇವಾಗ ನೋಡ್ರಿ, ನಮ್ಮದು ಹಾರ್ವೆಸ್ಟಿಂಗ್ ನಡೀತಿದೆಯಲ್ಲ, ಎಲ್ಲಿ ಒಂದು ಕಾಯಿ ಸಿಗಲ್ಲ ನಿಮ್ಗೆ, ತೋಟದಲ್ಲಿ ಹುಡುಕಿದ್ರು ಸಿಗಲ್ಲ. ಒಂದೇ ರೌಂಡ್ಗೆ ಈ ಥರ ಖಾಲಿ ಆಗ್ಬಿಡ್ಬೇಕು ಕಾಯಿ. ನಾವು ಒಂದು 2 ತಿಂಗಳು ಮುಂಚೆ ನೀರು ನಿಲ್ಲಿಸಿರ್ತೀವಿ, ಡ್ರೈ ಮಾಡಿರ್ತೀವಿ, ಎಲೆ ಉದುರ್ಲಿ ಅಂತ ಆಟೋಮೆಟಿಕ್ಕಾಗಿ ಉದುರಬೇಕು. ನ್ಯಾಚುರಲಾಗಿ ಉದುರೋದಕ್ಕೋಸ್ಕರ ಅಲ್ಪ ಸ್ವಲ್ಪ ಇದ್ದೇ ಇರ್ತದೆ, ಒಂದು 50% ಇರ್ತದೆ, ಎಲೆ ಉದುರಲ್ಲ ನೀಟಾಗಿ. ಆಗ ಇದ್ರಲ್ಲಿ ಮಾಡಿದ್ರೆ ಒಂದು ವಾರಕ್ಕೆಲ್ಲ ಎಲೆ ಉದುರ್ಬಿಡ್ತದೆ. ಮತ್ತು 15 ಡೇಸ್ಗೆ ಹೊಸ ಚಿಗುರು ಸ್ಟಾರ್ಟ್ ಆಗ್ತದೆ. ಅಲ್ಲಿಂದ ಬಡ್ಸ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ಮಗ್ಗು.